ಶಿಳ್ಳೆ ಹೊಡೆದು ಹಂಚ್ಕೊಂಡು ಓಡೋಗ್ಬಿಟ್ಟಾರ. ಆ ಹುಡುಗಿ ಹಿಂದ್ ತಿರುಗಿ ನೋಡ್ತಾಳ, ಅಲ್ಲಿ ಯಾರು ಇದ್ದಿಲ್ಲ, ಒಬ್ಬ ಅಜ್ಜ ಕುಂತಿದ್ದ. ಅಜ್ಜನ ಮೇಲೆ ಡೌಟ್ ಬಂತಕಿ. ಮೊಬೈಲ್ ಭಾಷೆದಾಗ ಕೇಳಿದ್ಲು ಏನಂತೇಳಿ, ಅಜ್ಜ ಮಿಸ್ ಕಾಲ್ ಕೊಟ್ಟಿ ಏನಂತ ಕೇಳಿದ್ಲು. ಅಜ್ಜ ಅಂತ ಇಲ್ಲವ ನಂದು ವ್ಯಾಲಿಡಿಟಿ ಮುಗಿದೋಗಿದೆ ಅಂದ ಅವ. ಅವ ನೋಡ್ರಿ ಮೊಬೈಲ್ ಭಾಷೆ ಎಷ್ಟು ಅರ್ಥ ಮಾಡ್ಕೊಂಡ ನಾವು. ಇದು ಮೊಬೈಲ್ ಭಾಷೆ. ಡಾಕ್ಟರ್ದೊಂದು ಭಾಷೆ ಅದ. ಡಾಕ್ಟರ್ ಭಾಷೆ ಏನು? ಏನಾಯ್ತು, ಯಾಕಾಯ್ತು, ಎಷ್ಟು ಸಲ ಆಯ್ತು, ಡಿಟೇಲ್ ಆಗಿ ಕೇಳ್ತಾರೆ, ಡಿಟೇಲ್ ಆಗಿ ಹೇಳಬೇಕು. ಒಂದ್ ಮುದುಕಿ ಸಣ್ಣ ಹುಡುಗನ ಎತ್ಕೊಂಡು ದವಾಖಾನಿಗೆ ಬಂತ್. ಡಾಕ್ಟರ್ ಕೇಳಿದ್ರೆ ಏನಾಗಿದೆ ಈ ಮಗುಗೆ? ಯಪ್ಪ ಬೇದಿ ಎತ್ತದ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ಎಷ್ಟು ಸಲ ಆಗ್ಯದ? ಯಪ್ಪ ಒಂದ್ ಹತ್ತು ಸಲ ಆಗ್ಯದ. ಹತ್ತು ಸಲ ಆಗ್ಯದ, ತೆಳ್ಳಗಾಗ್ತದ, ಗಟ್ಟಿ ಆಗ್ತದ. ಯಪ್ಪ ತೆಳ್ಳಗಾಗ್ತದ. ಹಸ್ರು ಐತೇನು? ಹೌದಪ್ಪ ಹಸ್ರು ಐತಿ. ಒಡವಡಕ್ ಐತೇನು? ಹೌದಪ್ಪ ಒಡವಡಕ್ ಐತಿ. ಆ ತಾಯಿ ಪುಣ್ಯ ರುಚಿ ಹಂಗನತಿ ಕೇಳಿಲ್ಲ. ಇಷ್ಟೊಂದು ಕೂಡಲೇ ಡಾಕ್ಟರ್ ಅಂದ್ರು, ನೀ ಏನ್ ಅದೇನ್ ತಲೆ ಹಚ್ಕೊಳ್ಕೋಬೇಡ ಅಂದ್ರು. ಆ ಮುದುಕಿನ್ನ ಕನ್ಫ್ಯೂಸ್ ಆಯ್ತಪ್ಪ, ಅದೇ ಯಾಕೆ ತೊಗೊಂಡು ತಲೆ ಹಚ್ಕೊಳ್ಕೋಲ್ಲ, ಅದನ್ನ ಕೊಬ್ಬರಿ ಎಣ್ಣೆ ಅಂತದು. ಡಾಕ್ಟರ್ ಬಂದ್ರೆ, ಏ ತೊಗೊಂಡು ತಲೆ ಹಚ್ಕೊಳ್ಳೋ, ಅದ ತೊಗೊಂಡು ತಲೆ ಹಚ್ಕೊಳ್ಳೋದಲ್ಲ, ಮನ್ಸಿಗೆ ಹಚ್ಕೊಳಕೋಬೇಡಲಕ್ ನಾ ಹಿಂಗೆ ಹೇಳಿನಿ. ಯಪ್ಪ ನಿನ್ನ ಭಾಷೆ ಗೊತ್ತಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸೋಕಂದ್ಲು. ದೊಡ್ಡ ಶಾಣಕ್ಕಿದೆ ನಡಿ ಅಂತೇಳಿ ಕಳಿಸ್ದೆ ಈ ಡಾಕ್ಟರ್. ಈ ಡಾಕ್ಟರ್ ಏನ್ ಮಾಡ್ದೆ, ಹೆಂಡ್ತಿ ಫೋನ್ ಮಾಡಿದ, ಏ ಊಟಕ್ಕೆ ಅಡಿಗೆ ಏನ್ ಮಾಡ್ತೇನೆ ಅಂತ. ನೀವೇನಂತೀರಿ ಅದ್ ಮಾಡ್ತಾನಲ್ಲ, ಹೋಳಿಗೆ ಮಾಡ್ತೇನಂತ. ಎಂಟು ದಿವಸ ಆಯ್ತ್ರಿ ಅದ ಮಾಡಕತ್ತೀನಿ, ಅದ ತಿನ್ನಕೈತ್ರಿ. ಸ್ವಲ್ಪ ಚೇಂಜ್ ಕೇಳ್ರಿ, ಚೇಂಜ್ ಮಾಡ್ತಾನಲ್ಲ. ಹೌದಾ, ಹುಗ್ಗಿ ಪಾಯಸ ಮಾಡ್ತೇನೆ ಅಂದ. ಆ ಹುಗ್ಗಿ ಪಾಯ ಪಾಯಸ ಮಾಡ್ತೇನ್ರಿ, ಬೇಗ ಬರ್ಬೇಕು ನೋಡಂತಂದ್ಲ. ಏ ಒಂದೇ ಪೇಷಂಟ್ ಉಳ್ದ ನೋಡ್ಕೊಂಡು ಬಂದ್ ಬಿಡ್ತೀನಿ ಅಂತ ಫೋನ್ ಇಟ್ಟ. ಫೋನ್ ಹಿಡಿದಕ್ಕೆ ಪೇಷಂಟ್ ಒಳಗೆ ಬಂತ್ರಿ. ಡಾಕ್ಟರ್ ಕೇಳಿದ್ರೆ ಏನಾಗೈತೆ ನಿನ್ಗ? ಬೇದಿ ಎತ್ತದ್ರಿ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ತೆಳ್ಳಗಾಗ್ತದ, ಗಟ್ಟಿ ಆಗ್ತದ. ಅದಕ್ಕೆ ಈ ಉತ್ಸುಳಮಾಗ ಏನ್ ಅನ್ಬೇಕು, ಸೇಮ್ ಹುಗ್ಗಿ ಪಾಯಸ ಆದಂಗ ಆಗ್ತಂದೇವ. ಡಾಕ್ಟ್ರು ಹೆಂಡತಿ ಫೋನ್ ಮಾಡಿ ಹೇಳಿದ್ರೆ ಹುಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರು. ಹೆಂಡ್ತಿ ಅಲ್ಲೋ ತೆಳ್ಳಗೆ ಮಾಡಿಡ್ತೀನಿ ತಿಂದೋಗಂತ ಹಾಕಿ. ಆಕಿಗೇನು ಗೊತ್ತ ದವಾಖಾನೆಗೆ ಏನಾಗ್ಯದ ಅಂತಂದು. ಸಕ್ಕರೆ ಜಾಸ್ತಿ ಹಾಕ್ಲ ಕಡಿಮೆ ಹಾಕ್ಲ ಅಂತಾಳೆ. ನಾ ಏನು ಒಲ್ಲೆ ಅಂತ ಇವ ಅಂತಾನ, ನೀವು ಬಂದ್ಮೇಲೆ ಮಾಡ್ಲಿ ಅಂತ ಅಕ್ಕಿ ಕೇಳ್ತಾಳ.